ಹಾಯ್ ಸ್ನೇಹಿತರೆ, ಚೆನ್ನಾಗಿದ್ರೆ ಅನ್ಕೋತೀನಿ. ನನಗೆ ಇವಾಗ ಸ್ವಲ್ಪ ಆರಾಮಾದಂಗೆ ಆಗೈತೆ ನೋಡಿರಿ. ಮಧ್ಯಾಹ್ನ 4 ಗಂಟೆಗೆ ಸ್ಟಾರ್ಟ್ ಮಾಡೀನಿ ರೀ ಕೆಲಸ ಮಾಡೋಕೆ. ಒಗ್ಯಾಣ ಬಾಂಡೆ ರೀ, ಒಗ್ಯಾಣ 5-6 ದಿನದ ಒಗ್ಯಾಣ ಇದ್ದು ರೀ, ಎಲ್ಲ ತೊಳೆದು ಹಾಕೀನಿ ರೀ. ಬಾಂಡೆ ಇದ್ದು ರೀ, ನಿನ್ನೆ ಬಾಂಡೆ ನನ್ನ ಮಗಳು ತೊಳೆದು ಹೋಗ್ಯಾಳ, ನಮ್ಮ ಅಕ್ಕನ ಮಗಳು. ಎಲ್ಲ ಮಾಡಿದ್ದೀನಿ ರೀ. ಮಾಡಿ ಶೇಂಗಾ ಹುರ್ಕೊಂಡು ಶೇಂಗಾ ಮಿಕ್ಸರ್ಗೆ ಹಾಕಿರಿ, ಅದಕ್ಕೆ ಬೆಲ್ಲ ಕೂಡಿಸಿ ಎಲ್ಲ ಸಜ್ಜು ಮಾಡಿ ಹಿಟ್ಟು ನಾದಿ ಅವ್ರಿಗೆ ಕೊಟ್ಟೀನಿ ರೀ. ಅವ್ರು ತೀಡಿ ತೀಡಿ ಆ ಕಡೆ ತೀಡಿ ಕೊಡತ್ತಾರೆ, ಅವ್ರ ಅಣ್ಣ ತಿನ್ಬಾಕತ್ತಾನ ರೀ ಆ ಕಡೆ. ನಾ ಈ ಕಡೆ ಉಂಡೆ ಮಾಡಾಕತ್ತೀನಿ ನೋಡಿರಿ. ಆಕೆ ಎಷ್ಟು ಚಂದ ಮಾತಾಡ್ತಾಳೆ ನೋಡಿರಿ. ಮುಂದೆ ಬರೋ ವಿಡಿಯೋದಾಗ ಮುಂದೆ ಸಿಗ್ತಾಳೆ ನೋಡಿರಿ, ಎಷ್ಟು ಚಂದ ಮಾತಾಡ್ತಾಳೆ ಆಕೆ. ನನಗೆ ಹೆಣ್ಮಕ್ಳು ಇಲ್ಲ ಕೊರತೆನ ಕಡಿಮೆ ಮಾಡ್ಯಾಳ ನೋಡಿರಿ. ಮೊನ್ನೆ ನನಗೆ BP ಇದು ಆಗಾಕತ್ತ ನನ್ನ ಸಂಗಟ ಆಕಿನೇ ಬಂದಿದ್ದಾಳೆ ದವಾಖಾನೆಗೆ. ನನ್ನ ಮಗ ಕೂಡ ಹೆಲ್ಪ್ ಮಾಡ್ತಾನೆ ರೀ. ಮೊನ್ನೆ 5-6 ದಿನ ಹೋದ್ರೆ, 4-5 ದಿನ ಹೋದರೆ ಅವ್ನ್ದು ಅವನೇ ಮಾಡ್ಕೊಂಡು ಸಾಲಿಗೆ ಟಿಫಿನ್ ಕೂಡ ಅವನೇ ರೆಡಿ ಮಾಡ್ಕೊಂಡು ಹೋಗ್ಯಾನ ರೀ. ಇಂಥ ಮಕ್ಕಳು ಪಡ್ಯಾಕೆ ನಾ ಪುಣ್ಯ ಮಾಡೀನಿ ನೋಡಿರಿ. 4-5 ದಿನ ನಾ ಮಲ್ಕೊಂಡ್ರು ಮೀರಿ ತಮ್ಮ ಕೆಲಸ ತಾವೇ ಮಾಡ್ಕೊಂಡು ಹೋಗ್ತಾನೆ ರೀ. ಕಸ ಹೊಡೀದು, ಏನಾದ್ರು ಸಣ್ಣ ಪುಟ್ಟ ಕೆಲಸದಾಗೆಲ್ಲ ಹೆಲ್ಪ್ ಮಾಡ್ತಾನೆ ರೀ. ನನ್ನ ಮಗಳು ಹೆಂಗೆ ಮಾತಾಡ್ತಾಳೆ ನೋಡಿರಿ. ಆಕೆ ಹೆಂಗೆ ಎಷ್ಟು ಚಂದ ಮಾತಾಡ್ತಾರೆ ನನ್ನ ಬಗ್ಗೆ, ಭಾಳ ಚಂದ ಮಾತಾಡ್ತಾರೆ ಆಕೆ. ನನಗೆ ಹೆಣ್ಮಕ್ಳು ಇಲ್ಲ ಅನ್ನೋದು ಕೊರತೆನ ಕಡಿಮೆ ಮಾಡ್ಯಾಳ ನೋಡ್ರಿ ಆಕೆ.
ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀವಿ ಅನ್ಕೋತೀನಿ. ನಾವು ಚೆನ್ನಾಗಿದ್ದೀವಿ ನೋಡಿ. ನಾವು ನಾಗರ ಪಂಚಮಿಗೆ ಕರ್ಜಿಕಾಯಿ ಮಾಡತ್ತೀವಿ. ನಮ್ಮ ಕಾಕು ಉಂಡೆ ಮಾಡತ್ತಾಳ ನೋಡ್ರಿ. ನಮ್ಮ ಕಾಕನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನೀವು ನಾಗರ ಪಂಚಮಿಗೆ ಏನು ಮಾಡ್ತೀವಂತ ಕಮೆಂಟ್ ಮಾಡಿ ತಿಳಿಸಿ, ನಾವು ತಿಳ್ಕೊತೀವಿ.
ನಮ್ಗಂತೂ ಆರಾಮಿಲ್ಲ, ಸ್ವಲ್ಪ
ನಮ್ಮ ಕಾಕುಗಂತೂ ಆರಾಮಿಲ್ಲ, ಎಷ್ಟು ಮಾಡಬೇಕು ಅಷ್ಟೇ ಮಾಡ್ತೇವೆ. ಚೋಡ ಮಾಡಿದ್ದೇವೆ, ಹಾಗೆ ಉಂಡೆ ಮಾಡಿರ್ತಾರೆ ನೋಡಿ. ಉಂಡಿ ಹೇಗಿದೆ?
ಶೇಂಗಾ ಉಂಡಿ.
ಶೇಂಗಾ ಉಂಡಿ.
ನಮ್ಮ ಅಣ್ಣ ಆ ಕಡೆ ತಿರುಗಿ ಕೂತಾನು.
ನಾನು ಆ ಕಡೆ ತಿರುಗಿ ಕೂತಾನು, ಬರವಲ್ಲ.
ವಿಡಿಯೋದಾಗ
ನೋಡಿ ನೋಡಿ ಫ್ರೆಂಡ್ಸ್, ಹೇಗಿದೆ.
ನೋಡಿ ಫ್ರೆಂಡ್ಸ್ ನನ್ನ ಮಗಳು ಹೆಂಗೆ ಮಾತಾಡ್ತಾ ನೋಡಿ. ಕರ್ಚಿಕಾಯಿ ಎಲಿ ತೀಡಾಕ್ ಬಂದಾರ ಇವತ್ತ, ನನ್ಗೆ ಆರಾಮಿಲ್ಲ ಅಂತ ಹೇಳಿ. ಇನ್ನ ಚಕ್ಲಿ ಮಾಡೋಣಾಕತ್ತಾರಿ. ಸಾಕವ ನನ್ಗೆ ಇಷ್ಟೇ, ಏನೇನು ಆಗಂಗಿಲ್ಲ ನಾ ತಿನ್ರಿ. ಇನ್ನ ಹಾಲು ಇರ್ಬೇಕು. ಟೈಮ್ ಬಂದ್ಬಿಟ್ಟು 8 ಆಗೈತ್ರಿ. ನಾ ಕರ್ಚಿಕಾಯಿ ಇನ್ನ ಅಷ್ಟು ಹಿಟ್ಟು ಐತ್ರಿ, ನಾ ಮಾಡ್ಬೇಕ್ರಿ. ಅದನ್ನೆಲ್ಲ ಮಾಡಿಬಿಟ್ಟು ಸಿಗ್ತೀವಿ ರೀ. ರಾತ್ರಿ ಹಾಲೇರಿ ಮುಂದೆ ವಿಡಿಯೋ ಮಾಡಿದ್ರೆ ಮಾಡ್ತೀವಿ. ನೋಡಿದ್ರಲ್ಲ ಸ್ನೇಹಿತರೆ, ಹೆಂಗೆ ಮಾತಾಡ್ತಾಳೆ ಆಕಿ. ಭಾಳ ಕ್ಯೂಟ್ ಅದಾಳ ಆಕಿ. ಈಗ 8th standard ಹೋಗ್ತಾರೆ ನೋಡಿ. ನಮ್ಮ ಮನೆಯವ್ರು ನಮ್ಗೆ ಹೆಲ್ಪ್ ಮಾಡ್ತಾರೆ ನೋಡಿರಿ. ಇವಾಗ ಕರ್ಚಿಕಾಯಿ ಮಾಡಿ ಎಲ್ಲ ಕರಿಯಾಕತ್ತೀವಿ. ಟೈಮ್ 8:30 8:45 ಆಗಕ್ಕೆ ಬಂದೈತ್ರಿ. ಹಂಗೆ ಆರಾಮಿಲ್ಲ ಅಂದ್ರೆ ನಮ್ಮ ಮನ್ಯಾಗ ಎಲ್ಲರೂ ಹೆಲ್ಪ್ ಮಾಡ್ತಾರೆ. ನಾನೇನು ಕೇರ್ ಮಾಡ್ಲಾರ್ದ ಬಿಡಂಗಿಲ್ಲ ನೋಡಿರಿ.
ನಮ್ಮ ಮನೆ ನನ್ನ ಸಣ್ಣ ಮಗಗೂ ಆರಾಮಿಲ್ಲ ರೀ, ನನಗೂ ಆರಾಮಿಲ್ಲ. ಬ್ಯಾಡ ಅನ್ನಕತ್ತಿದ್ರು ಅವ್ರು. ಬ್ಯಾಡ ಅನ್ನಂತನ ಏನಂದೆ, ಇನ್ನು ವರ್ಷದ ಹಬ್ಬ ಇರ್ತೈತಿ, ಏನಾಗ್ತಾ ಆಗ್ತೈತಿ ಮತ್ತು ಮಾಸ್ಕ್ ಹಾಕ್ಕೊಂಡು ಕರೆಯಕತ್ತಿದ್ದೆ ರೀ. ಹಾಗೆ ಅವ್ರು ನಾನು ಕರಿತೀನಿ ಬಾ ಅಂತ ಅನ್ನಕತ್ರು. ಇರಲಿ ಬಿಟ್ಟು, ನಿಮ್ಗೆ ಬರಂಗಿಲ್ಲ, ಎಣ್ಣೆ ಗಿಣ್ಣೆ ಸಿಡಿಸ್ಕೊಂಡ್ರೆ ಆ ಕಡೆ ಅಂತೇಳಿ ಅವ್ರು ದೂರಿಂದ ಹಾಕಾಕತ್ತಾರೆ. ಹಾಗೆ ನಾನು ತೆಗಿಯಾಕತ್ತೀನಿ ನೋಡಿರಿ. ಎಣ್ಣೆದು ಭಾಳ ತನ ಆಗ್ತೈತಿ, ಕರಿದು ನಾತು ಬಡಿತೈತಿ ಅಂತೇಳಿ ಅವರು ಒಂದು ಸ್ವಲ್ಪ ಹೆಲ್ಪ್ ಮಾಡಾಕತ್ತಾರೆ. ನನ್ನ ಮಗ ವಿಡಿಯೋ ಮಾಡಾಕತ್ತಾನ ರೀ, ಹೆಂಗೆ ಬರ್ತೈತಿ ಏನೋ ಗೊತ್ತಿಲ್ಲ. ಮಾಸ್ಕ್ ಹಾಕ್ಕೊಂಡು ಮಮ್ಮಿ ಮಾಸ್ಕ್ ತೆಗಿ ಅನ್ನಕತ್ತಿದ್ರು ಅವ. ನನಗೆ ಕಮರ್ ಆಗಿ ಬರಂಗಿಲ್ಲಪ್ಪ, ಅದಕ್ಕೆ ಮಾಸ್ಕ್ ಹಾಕ್ಕೊಂಡು ನಾನು. ಇರಲಪ್ಪ, ಹಾಗೆ ವಿಡಿಯೋ ಮಾಡತ್ತಂದೆ ರೀ. ಅವ್ರು ನಮ್ಮ ಮನೆಯವ್ರು ಸ್ವಲ್ಪ ಸ್ವಲ್ಪ ಬಂದಾರ ಸೈಡಿಗೆ. ಅವ್ರು ಹಂಗೆ ವಿಡಿಯೋದಾಗ ಬರೋಕೆ ಇಂಟ್ರೆಸ್ಟ್ ಆಗಂಗಿಲ್ಲ ರೀ. ಅದು ಮುಂದೆ ನೋಡಿ, ಮುಂದೆ ಯಾವಾಗಾದರೂ ಬರ್ತೀನಿ ಅಂದ್ರೆ ತೋರಿಸ್ತೀನಿ ರೀ. ಇವಾಗ ನೋಡಿರಿ, ನನ್ನ ಮಗಳ ಪೂಜೆ ಮಾಡತ್ತಾರ ರೀ. ಹೆಣ್ಮಕ್ಳು ಒಂದು ಕೊರತೆನೇ ಇಲ್ಲ ರೀ. ಆಕಿ ಬಂದು ಎಲ್ಲ ಮಾಡಿ ಇದು ಮಾಡ್ತಾರೆ. ಆಕಿನೇ ಮಾಡ್ಯಾಳ ನೋಡಿರಿ ಅದು ನಾಗಪ್ಪ. ಮೈದಾ ಹಿಟ್ಟಿಂದು ಉಳ್ದಿತ್ತು ರೀ, ಅದನ್ನೇ ಮಾಡಿ ಮಾಡಿಟ್ಟಾರ ನೋಡಿರಿ. ಅದೆಲ್ಲ ಮಾಡಿಟ್ಟು ಅವ್ರ ಮನ್ಯಾಗ ಹೋಗಿ ಹಾಲು ಇರ್ಲಕ್ಕ ಅವ್ರ ಆಯಿ ಮನೆಗೆ ಹೋಗಿದ್ದಾರೆ ರೀ. ಮೂರು ಮನ್ಯಾಗ ಆಕಿನೇ ನೋಡಿರಿ ಒಬ್ಬಾಕಿನೇ ಹೆಣ್ಮಗಳು ರೀ. ಯಾರಿಗೆ ಹೆಣ್ಮಕ್ಳು ಇಲ್ಲ ರೀ. ನಮ್ಮ ಮೂರು ಮಂದಿ ಹೆಣ್ಮಕ್ಳಿಗೆ ಆಕಿನೇ ಒಬ್ಬಾಕಿ ರೀ. ಎಲ್ಲರಿಗೆ ಇಬ್ಬಿಬ್ರು ಇಬ್ಬಿಬ್ರು ಗಂಡು ಮಕ್ಳು ರೀ. ಒಬ್ಬಾಕಿ ನಮ್ಮ ಅಕ್ಕಗೆ ಮಾತ್ರ ಹೆಣ್ಮಗಳು ಅದಾಳ ರೀ. ಎಲ್ಲ ಕಡೆ ನೋಡಿರಿ ಆಕಿದೇ ಪಾಳಿ ರೀ. ರಕ್ಷಾಬಂಧನ ಬಂತಂದ್ರೆ ಆಕಿದಂತೂ ಜೋರು ರೀ, ಏನು ಬೇಕತ್ತಾಳೇನೋ ಹಂಗೆ ಒಟ್ಟು ಇದು ಮಾಡ್ತಾರೆ. ಈ ಕರ್ಜಿಕಾಯಿ ಮಾಡೋ ಮುಂದೆ ಎಲ್ಲರೂ ಅಷ್ಟು ಕಾಮಿಡಿ ಮಾಡ್ಕೋತ ಮಾಡಾಕತ್ತಿದ್ರು ರೀ. ಪೂಜೆ ಮಾಡಾಕತ್ತಾರೆ. ಅವ್ರ ಆಯಿ ಇದಾರೆ ರೀ. ಅವ್ರ ಆಯಿ ಇನ್ನೊಂದು ಸ್ವಲ್ಪ ರಾವ್ ಆಗ್ಬೇಕಪ್ಪ, ಹಾಗೆ ನಾಗಪ್ಪ ರಾವ್ ಕಾಣ್ಬೇಕು ಅಂತ ಕುಂಕುಮ ಜಾಸ್ತಿ ಹಚ್ಚನಾಕತ್ತಾರೆ, ಹಚ್ಚಾಕತ್ತಾರೆ ಆಕಿ. ನನ್ನ ಮಗನೇ ಎಲ್ಲ ಜೋಡಿಸಿ ಇಟ್ಟಾನ ನೋಡ್ರಿ ಇದ್ರನ್ನೆಲ್ಲ. ನಮ್ಮ ಕರ್ಜಿಕಾಯಿ ಕರಿದು ವಾಸನೆ ಬರಾಕತ್ತ. ನಾ ಹೊರಗೆ ಬಂದೀನಿ, ಹೋಗೋದ್ರಾಗ ಎಲ್ಲ ರೆಡಿ ಮಾಡಿ ಇಟ್ಟಾನ ರೀ. ಒಂದು ಐದು ಉಂಡೆ ಇಟ್ಟಾನ ರೀ, ಕರ್ಜಿಕಾಯಿ ಇಟ್ಕೊಂಡಾನ, ಸ್ವಲ್ಪ ಚೂಡ ಇಟ್ಕೊಂಡಾನ ರೀ, ಹಾಲು ಅದು ಎಳ್ಳು ನೋಡಿರಿ ಪ್ಲೇಟ್ನ್ಯಾಂದು. ಇವಾಗ ನೋಡಿರಿ ಎಲ್ಲ ಅದಕ್ಕೆ ನೈವೇದ್ಯ ಕೊಡಾಕತ್ತಾರೆ. ಆಕಿನೇ ದೀಪನ ಹಚ್ಚಿಟ್ಟಾರೆ. ಅಷ್ಟ್ರು ಕುಡಿಸಿ ಹಾಲು ಅದು ನಾಗಪ್ಪ ಮೈದಾ ಹಿಟ್ಟಿಂದ ಐತಿಲ್ಲ ರೀ, ಹೊಳಾಕತ್ಬಿಟ್ಟೈತ್ರಿ ಅದು. ಗೋಧಿ ಹಿಟ್ಟಿಂದು ಬೆಲ್ಲ ಹಾಕಿ ಮಾಡ್ಬೇಕು. ಇವಾಗ ಎಲ್ಲಿ ಮಾಡೋಣ ಬಿಡವ್ವ, ಮೊದಲೇ ಟೈಮ್ ಆಗೈತೆ ಭಾಳ, ನನಗೆ ಸುಸ್ತಾಗಕತ್ತೈತೆ ಅನ್ನಕತ್ತೀನಿ ರೀ. ಇರ್ಲಿ ಬಿಡು ಕಾಕು, ಅದ್ರಾಗೆ ಮಾಡೋಣತ್ತೆ ಮಾಡಾಕತ್ತಿದ್ದು ನೋಡಿರಿ. ಎಲ್ಲರೂ ಕೂಡಿಸಿ ಈ ಥರ ನಾಗಪ್ಪ ಹಾಲು ಎರಿತೀರಿ. ನಿಮ್ಮ ಕಡೆ ಹೆಂಗೆ ನಾಗಪ್ಪ ಹಾಲು ಎರಿತೀರಿ ಕಮೆಂಟ್ ಮಾಡಿರಿ. ನಮ್ಮ ಕಡೆ ಸಿಂಪಲಾಗಿ ಮಾಡ್ತೀರಿ. ಹೋದ ವರ್ಷ ಎಲ್ಲ ಗ್ರ್ಯಾಂಡಾಗಿ ಎಲ್ಲ ಥರ ಮಾಡಿದ್ದೆ ರೀ, ಆರಾಮಿತ್ತು ನನಗೆ ಅವಾಗ ಮಾಡಿದ್ದೆ ರೀ. ಈ ಸಲ ಸಿಂಪಲ್ ನೋಡಿರಿ. 4ಕ್ಕೆ ಸ್ಟಾರ್ಟ್ ಮಾಡಿ ನೋಡಿರಿ. ಕರ್ಜಿಕಾಯಿ, ಚೂಡ, ಶೇಂಗಾದ ಉಂಡೆ ಅದು ನಮ್ಮ ಅಕ್ಕನೇ ಕೊಟ್ಟಾರ. ಅವ್ರಿಗೆ ಎಳ್ಳು ಹುರ್ದಿದ್ದು, ನನಗೆ ಎಳ್ಳು ಹುರಿದಾಗಿಲ್ಲ ರೀ. ಹಿಂಗೆ ಮಾಡ್ತೀವಿ ನೋಡಿರಿ. ಎಲ್ಲರೂ ಒಂದು ಕೈ ಜೋಡಿಸಿ ನಾಗಪ್ಪನ ಎಡೆ ಮ್ಯಾಗ ಹಾಲು ತುಪ್ಪ ನೀರು ತುಪ್ಪ ಹಾಲು ತುಪ್ಪ ನೀರು ತುಪ್ಪ ಅಂತ ಹಾಕಿ ಅದ್ರ ಮ್ಯಾಗ ಕೊಬ್ಬರಿ ಗುಂಡ ಮುರ್ದು ಬಿಟ್ರೆ ನಾಗಪ್ಪ ಹಾಲು ಎರೆದು ಇಲ್ಲಿಗೆ ಮುಗೀತು ನೋಡಿರಿ. ನಿಮ್ಮ ಕಡೆ ಹೆಂಗೆ ಮಾಡ್ತಾರೆ ಹೇಳಿ.
ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಯಾರಿಗೆಲ್ಲ ಇಷ್ಟ ಆಗಿದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿರಿ. ಎಲ್ಲರಿಗೂ ಗುಡ್ ನೈಟ್ ನೋಡಿರಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಕೈತಿ ಪ್ಲೀಸ್ ಯಾರೂ ಕಮೆಂಟೇ ಮಾಡಂಗಿಲ್ಲ ನೋಡಿರಿ. ಕಮೆಂಟ್ ಮಾಡಿರಿ, ನನಗೂ ವಿಡಿಯೋ ಇಷ್ಟ ಆಕೈತೆ ಅಂತ ನೋಡ್ಯಾರ ಅಂತ ಅನ್ಕೋತೀನಿ. ಯಾರೂ ಕಮೆಂಟು ಮಾಡಂಗಿಲ್ಲ, ಲೈಕು ಮಾಡಂಗಿಲ್ಲ ನೋಡಿರಿ. ಆರಾಮಿಲ್ಲ ಅಂದರೂ ಮೀರಿ ನಾ ಮಾಡೀನಿ ರೀ. ಇವತ್ತು ಎದ್ದು 4ಕ್ಕೆ ಎದ್ದು ನೋಡಿರಿ. ನಮ್ಮ ಮನೇದು ಮುಗ್ದೇ ಹೋಗ್ತೈತೆ ಅಂತ ಅಂದ್ಕೊಂಡಿದ್ದೆ ರೀ. ಈಗ ಏನೋ ನಾಗಪ್ಪ ನನಗೆ ಧೈರ್ಯ ಕೊಟ್ಟು ಇವತ್ತೆಲ್ಲ ಮಾಡ್ಲಕ್ಕ ಅಂತ ನನಗಿದು ಹುಮ್ಮಸ್ಸು ಕೊಟ್ಟ ನೋಡಿರಿ. ಮಾಡಿದೆ ರೀ, ಮಾಡಿದೆ. ಒಂದೆರಡು ಕರ್ಜಿಕಾಯಿ ತಿನ್ನಿ, ಚೂಡ ಒಂದು ಸ್ವಲ್ಪ ತಿಂದರೆ ಖಾರ ಹತ್ತಾಕತ್ತು ಚೂಡಾನು ಗಂಟಲ್ದಾಗ. ಅಷ್ಟೊಂದೇನು ಇದು ಆಗಲಿಲ್ಲ ನನಗೆ. ಉಸ್ರು ಕಟ್ಟಿದಂಗೆ ಭಾಳ ಇದು ಆಗಾಕತ್ತ. ನಾನು ಊಟ ಮಾಡ್ಬೇಕತ್ತೆ ಸಾರು ಕಾಸಿದೆ, ಅದನ್ನು ಇದು ಆಗಲಿಲ್ಲ ರೀ. ಕಮರ್ ನಾತ್ ಬಡಿತಂದ್ರೆ ಉಸಿರು ಇದು ಆದಂಗೆ ಆಕೈತೆ ನೋಡಿ. ನಮ್ಮ ಪ್ಯಾಮಿಲೆಲ್ಲ ಈಗ ನಾಗಪ್ಪ ಹಾಲೇರಿ ಮುಂದೆ ನಮ್ಮ ನಮ್ಮ ಮನ್ಯಾಗ ಎಲ್ಲರೂ ಸೇರಿ ಮಾಡ್ತೀವಿ ನೋಡಿರಿ. ನಾವು ಮೂರು ಮನೆಯವ್ರು ಸೇರ್ತೀವಿ. ಯಾರು ಬಂದವ್ರು ಬರ್ತಾರೆ, ಒಬ್ಬೊಬ್ರಂತೂ ಬಂದೇ ಬರ್ತಾರೆ ನೋಡಿರಿ. ನಾನು ಹೋಗ್ತೀನಿ ರೀ. ನನಗೆ ಇವತ್ತು ಆರಾಮಿಲ್ಲತ್ತೆ, ಹೋಗೋದಾಗಿಲ್ಲ ನೋಡಿರಿ. ಅವರಿಗೆ ಬಹಾನನ ಬಂದಾರಿ. ನಮ್ಮ ನೆಗ್ಯಾನಿ ಮಗ ಒಬ್ಬ ಬಂದಾನ ರೀ. ಇನ್ನೊಬ್ಬಾಕಿ ನಮ್ಮ ಅಕ್ಕನ ಮಗಳು, ನಮ್ಮ ಅತ್ತೆ ಬಂದಾರೆ. ನಮ್ಮ ಮನೆಯವ್ರು ನಾವು ನಾಲ್ಕು ಮಂದಿ ರೀ. ಎಲ್ಲರೂ ಕೂಡಿಸಿ ಇಟ್ಟು ಸಿಂಪಲ್ ಮಾಡ್ತೀವಿ ನೋಡಿರಿ. ನಿಮ್ಮ ಕಡೆ ಹೆಂಗೆ ಮಾಡ್ತೀರಿ? ಮುಗಿದ ಬಳಿಕ ಎಲ್ಲರೂ ನಮಸ್ಕಾರ ಮಾಡ್ತಾರೆ ನೋಡಿ. Good night.